ಹೇಳಿ ಮತ್ತೆ.
ಹೇಳಿ.
ಅದು ಪೂರ್ತಿ ಬರಲ್ಲ.
ನೋಡ ಮೇಲೆ ಇಂತಕ್ಕೆ ಬರುತ್ತೆ.
ಕರಿತಾವ್ರೇನು?
ನೀನು ಹೇಳಕ್ ಬರ್ತಾಳೆ.
ಬೆಳಗುತ್ತಿದೆ ಜ್ಯೋತಿ ನೋಡಮ್ಮ, ಬೆಳಗುತ್ತಿದೆ ಜ್ಯೋತಿ ನೋಡಮ್ಮ.
12 ಕಣಿನೊಳೆ 16 ಭುಜದೊಳೆ, 12 ಕಣಿನೊಳೆ 16 ಭುಜದೊಳೆ, ಬೆಳಗುತ್ತಿದೆ ಜ್ಯೋತಿ ನೋಡಮ್ಮ, ತಿರುಗುತ್ತಿವೆ ಜ್ಯೋತಿ ನೋಡಮ್ಮ, ಬೆಳಗುತ್ತಿದೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಕಣ್ಣ ಕಪ್ಪಿನ ಜ್ಯೋತಿ ನೋಡಮ್ಮ, ಈ ಕಣ್ಣ ಕಪ್ಪಿನ ಜ್ಯೋತಿ ನೋಡಮ್ಮ. ಬೆಳಗುತ್ತಿದೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ತಳತಳ ನಳಗೂತ ತಳವರ ಬೆಸಗೂತ ಬೆಳಗುತ್ತಿವೆ ಜ್ಯೋತಿ ನೋಡಮ್ಮ, ತಿರುಗುತ್ತಿವೆ ಜ್ಯೋತಿ ನೋಡಮ್ಮ. ಅಚ್ಚವ ಹಸುರಲ್ಲ ಕೆಂಪಿನ ಛಾಯಲ್ಲ, ಅಚ್ಚವ ಹಸುರಲ್ಲ ಕೆಂಪಿನ ಛಾಯಲ್ಲ, ಬೆಳಗುತ್ತಿವೆ ಜ್ಯೋತಿ ನೋಡಮ್ಮ, ಈ ತಿರುಗುತ್ತಿವೆ ಜ್ಯೋತಿ ನೋಡಮ್ಮ. ಈ ಕರಪುರದ ರುತಿ ಮಾಡಮ್ಮ, ಈ ಕರಪುರದ ರುತಿ ಮಾಡಮ್ಮ. ಬೆಳಗುತ್ತಿವೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ ನೋಡಮ್ಮ. ಈ ಪರಮ ಪವನ ಜ್ಯೋತಿ ನೋಡಮ್ಮ, ಈ ಕಳವುಲ್ಲ ಜ್ಯೋತಿಯ ನೋಡಮ್ಮ. ಬೆಳಗುತ್ತಿವೆ ಜ್ಯೋತಿ, ಬೆಳಗುತ್ತಿದೆ ಜ್ಯೋತಿ, ಬೆಳಗುತ್ತಿವೆ ಜ್ಯೋತಿ ನೋಡಮ್ಮ. ಸುಸಮಧ್ಯ ಸುರಪುರ ಸುರರು ತಿರುಗುವ ಬೀದಿ, ಸುಸಮಧ್ಯ ಸುರಪುರ ಸುರರು ತಿರುಗುವ ಬೀದಿ, ಭ್ರೂಮಧ್ಯದೊಳಗಾಡದೇನಮ್ಮ, ಈ ಭ್ರೂಮಧ್ಯದೊಳಗಾಡದೇನಮ್ಮ. ಸುಸಮಧ್ಯ ಸುರಪುರ ಸುರರು ತಿರುಗುವ ಬೀದಿ, ಈ ಭ್ರೂಮಧ್ಯದೊಳಗಾಡದೇನಮ್ಮ, ಈ ಭ್ರೂಮಧ್ಯದೊಳಗಾಡದೇನಮ್ಮ. ಅಮ್ಮನ ಗುಡಿ ಮುಂದೆ ತುಪ್ಪದ ದೀವಿಗೆ, ಅಮ್ಮನ ಗುಡಿ ಮುಂದೆ ತುಪ್ಪದ ದೀವಿಗೆ, ಆ ತುಪ್ಪದೊಂದೈ ಭೋಗ ನೋಡ.
ನಿಮ್ಮ ಹೆಸರು ಹೇಳಿ.
ಪಾರ್ವತಮ್ಮ.
ಇದೇ ಊರಾ? ತುಂಬ ಚೆನ್ನಾಗಿ ಹೇಳಿದ್ರಿ.
ಮಾತಾಡು ಮಾತಾಡು ಲಿಂಗವೇ.